ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಗೌರಿ ಗಣೇಶ ಹಬ್ಬಕ್ಕೆ ಯಾವ ರೀತಿ ತಯಾರಿ ಮಾಡಿಕೊಂಡೆ, ಯಾವ ರೀತಿ ಅನು ಮಾಡಿಕೊಂಡೆ, ಹಾಗೆ ನನ್ನ ತವರು ಮನೆಯಿಂದ ಬಾಗಿನ ಬಂತು, ಆ ವಿಡಿಯೋ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ like, share and subscribe my channel. ಬೇರೆ ಯೂಟ್ಯೂಬರ್ಸ್ ಥರ ನನಗೂ ಕೂಡ ಸಪೋರ್ಟ್ ಮಾಡಿ. ಈಗ ನಾನು ಸೀರೆ ಅಂಗಡಿಗೆ ಬಂದಿದ್ದೀನಿ. ಅಮ್ಮಂಗೆ ಚಿಕ್ಕಮ್ಮಂಗೆ ಬಾಗ್ನಕ್ಕೆ ಸೀರೆ ಕೊಡೋಣ ಅಂತ ನೋಡ್ತಾ ಇದ್ದೀನಿ. ನಂತರ ಸ್ಯಾರಿನ ಪರ್ಚೇಸ್ ಮಾಡಿ ನಾನು ಮಾರ್ಕೆಟ್ಗೆ ಹೋಗಿದ್ದಂಥದ್ದು. ಒಂದು ಜೊತೆ ಮರದ ಜೊತೆ ಬೇಕೇ ಇತ್ತು ನನಗೆ. ಹಾಗಾಗಿ ಹಬ್ಬದ 2 ದಿವಸ ಮುಂಚೆನೇ ನಾನು ಮಾರ್ಕೆಟ್ಗೆ ಹೋಗಿದ್ದು. ಈ ಸತಿ ಸ್ವಲ್ಪ ತಯಾರಿಗಳೆಲ್ಲ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ನೋಡಿ, ಮಾರ್ಕೆಟಿಗೆ ಬಂದು ನನಗೆ ಬೇಕಾಗಿರುವಂತಹ ವಸ್ತುಗಳು, ಮರಕ್ಕೆ ಹಾಕುವಂಥದ್ದು, ಮರದ ಜೊತೆ, ಹಾಗೆ ಬಳೆ, ಬಿಚ್ಚೋಲೆ ಪ್ರತಿಯೊಂದನ್ನು ನಾನು ಖರೀದಿ ಮಾಡ್ತಾ ಬಂದೆ. ಅರೆ ನೋಡಿದ್ರ ಸ್ನೇಹಿತರೆ, ನಮ್ಮ ಗಣೇಶ ಹಾಗೆ ಗೌರಿ ಆಲ್ರೆಡಿ ಮಾರ್ಕೆಟ್ಗೆ ಬಂದು ಕೂತಾಯಿತು. ಅದೇನೋ ಹೇಳ್ತಾರಲ್ಲ, ಚಿಕ್ಕ ಕೆರೆಯಲ್ಲಿ ಬಿದ್ದ ದೊಡ್ಡ ಕೆರೆಯಲ್ಲಿ ಎದ್ದ ಅಂತ, ಆ ರೀತಿ ನೋಡ್ತಾ ಇರ್ಬೋದು. ಸಾಕಷ್ಟು ವೆರೈಟಿ ತುಂಬಾ ಮುದ್ದಾಗಿತ್ತು, ಒಂದಕ್ಕಿಂತ ಒಂದು ತುಂಬಾ ಯೂನಿಕ್ ಅನ್ನಿಸ್ತು ನನಗೆ. ಹಾಗೆ ಮಾರ್ಕೆಟ್ಗೆ ಹೋದ್ಮೇಲೆ ನನ್ನ ಮಗನಿಗೆ ಏನಾದರೂ ತೊಗೊಂಡು ಬರಬೇಕು ಅಂತ ತೊಗೊಂಡು ಬಂದೆ. ಸಂಜೆ ಅಪ್ಪ ಅಮ್ಮ ಕೂಡ ಬಾಗಿನ ತಗೊಂಡು ಬಂದರು. ನೋಡ್ತಾ ಇರ್ಬೋದು, ಅವ್ರಿಗೆ ಸ್ವಲ್ಪ ಪೂರಿ ಹಾಗೆ ಸಾಗೋನ ಮಾಡಿದ್ದೆ, ಅವ್ರು ಬರ್ತಾರೆ ಅಂತ ಹೇಳಿಬಿಟ್ಟು.
ಸಾಕು ಬಿಡ.
ಹಾಗೆ ನಮ್ಮ ಸೋದರತ್ತೆ ಕೂಡ ಬೆಳಗ್ಗೆ ಬಂದಿದ್ದರು, ಅವರು ಕೂಡ ಬಾಗಿನ ಕೊಟ್ಟರು. ಈಗ ಫಸ್ಟು ನನ್ನ ಮಗನಿಗೆ ಗಣೇಶ ಅಲ್ವಾ, ಅವನಿಗೂ ಕೂಡ ದುಡ್ಡು ಸಿಗತ್ತೆ. ನೋಡ್ತಾ ಇರ್ಬೋದು ಏನೆಲ್ಲ ಇದೆ ತಟ್ಟೆಲಿ ಅಂತ. ಅವನಿಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗೆ ಆ ದುಡ್ಡನ್ನ ಏನೇನು ಸಿಗುತ್ತೋ ಅವನ್ನೆಲ್ಲ ಸೇವಿಂಗ್ಸ್ ಮಾಡ್ಕೊಳ್ತಾನೆ. ಅದೊಂದು ತುಂಬಾ ಖುಷಿ ವಿಚಾರ ಮಕ್ಕಳಲ್ಲಿ ಅಂತಲೇ ಹೇಳ್ಬೋದು. ನನ್ನ ಮಗನಲ್ಲಿ ಸೇವಿಂಗ್ಸ್ ಮಾಡ್ತಾನೆ, ಯಾವುದು ದುಡ್ಡು ವೆಚ್ಚ ಮಾಡಬೇಕು ಅಂತ ಅವನಿಗೆ ಇಷ್ಟನೇ ಆಗಲ್ಲ. ಎಲ್ಲನೂ ಸೇರಿಸಿ ಕೊನೇಲಿ ಏನಾದರೂ ಒಂದು ತಗೊಳ್ತಾನೆ. ಅವರು ಬಟ್ಟೆ ತಗೋ ಅಂತ ಹೇಳಿ ಕೊಟ್ಟಿದ್ದು, ಬಟ್ ಅವ್ನ ಬಟ್ಟೆಗೆಲ್ಲ ಅದು ಇಷ್ಟ ಆಗಲ್ಲ ಅವನಿಗೆ, ಅದಕ್ಕೆಲ್ಲ ಅನ್ನೆಸೆಸರಿ ಖರ್ಚು ಮಾಡೋಕ್ಕೆ. ಹಾಗೆ ನನಗೂ ಕೂಡ ಬಾಗಿನ ತಂದಿದ್ದಾರೆ. ಅವನು ಗಣೇಶ ಅಲ್ವಾ, ಅವನಿಗೆ ಮೊದಲನೇ ಕೊಟ್ಬಿಟ್ಟು ನಂತರ ನನಗೆ ಕೊಡ್ತಾರೆ. ನಾನು ಕೂಡ ಅವನಿಗೆ ರೇಗಿಸ್ತಾ ಇದ್ದೆ, ಏನಪ್ಪ ಫುಲ್ ಕಲೆಕ್ಷನ್ ಜೋರ ಅಂತ. ಆಮೇಲೆ ನನಗೂ ಕೂಡ ರೇಗಿಸ್ತಿದ್ದ, ಮಮ್ಮಿ ನಿನಗೂ ತುಂಬಾ ಕಲೆಕ್ಷನ್ ಜೋರಾಗಿದೆ ಈ ವರ್ಷ ಅಂತ. ನೋಡ್ತಾ ಇರ್ಬೋದು, ಅಮ್ಮನ ಮನೆ ಬಾಗಿನ ಬಂದಿದೆ, ಅಮ್ಮನೂ ಬಾಗಿನ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ 3 ಜನ, ನಮ್ಮ ಚಿಕ್ಕಮ್ಮ ಹಾಗೆ ನಮ್ಮ ಆಂಟಿ, ನಮ್ಮ ತಾಯಿ ಮನೆದು 3 ಜನ ಒಟ್ಟಿಗೆ ಕೊಡ್ತಿದ್ದಾರೆ.
ಬಳೆ, ಅರ್ಶಿನ ಕುಂಕುಮ, ಇದು ಅರ್ಶಿನ ಕುಂಕುಮ ದೊಡ್ಡ ಪ್ಯಾಕೆಟು. ಇದು ಯಾರು ವಾಣಿ ಕೊಟ್ಟಿದ್ದ? ಹಾಂ,
ಎಲ್ಲಾರ್ದು ಇದು.
ಕಾಣಿಸ್ತಿದ್ಯಾ ಅದು ಕ್ಲೀನಾಗಿ?
ಹ್ಞೂ.
ಮೂರು ಜನದ್ದು ಇದೆ ಅಲ್ವೇನಮ್ಮ?
ಹ್ಞೂ.
ಬಿಡು ಬಿಡು, ಗೊತ್ತಾಗತ್ತೆ.
ಆನಂದ್ ಮಾವ, ನಾವು ಎಲ್ಲ.
ಹ್ಞೂ. ಬಾಳೆಹಣ್ಣು, ಕಾಯಿ, ಬ್ಲೌಸ್ ಪೀಸು, ವೀಳ್ಯದೆಲೆ, ಅಡಿಕೆ.
ಬಳೆ. ಹ್ಞೂ, ಅಷ್ಟೇ ಮಾಡ್ದಾ? ಹ್ಞೂ.
ಹೌದು, ಬಾಗಿನ ಇಸ್ಕೊಂಡ್ಮೇಲೆ ಅವರ ಆಶೀರ್ವಾದ, ತಂದೆ ತಾಯಿಯರ ಆಶೀರ್ವಾದನ ಕೂಡ ನಾವು ಪಡ್ಕೊಳ್ತೀವಿ. ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಅವರು ಊರಲ್ಲಿರೋದ್ರಿಂದ ಕಾರಣಾಂತರಗಳಿಂದ ಬರೋಕ್ಕಾಗ್ದಿರ ಅವರು ಅಪ್ಪ ಅಮ್ಮಂಗೆ ಕೊಟ್ಬಿಟ್ಟು ಹೋಗಿದ್ರು, ಅವ್ರು ನನಗೆ ತಲುಪಿಸಿದ್ರು. ಈಗ ನಾನು ಬಂದ್ಬಿಟ್ಟು ಎರಡು ಸೀರೆ ತೊಗೊಂಡು ಬಂದಿದ್ದೆ. ಅಮ್ಮಂಗೆ ಯಾವ ಕಲರ್ ಇಷ್ಟ, ನಮ್ಮ ಚಿಕ್ಕಮ್ಮಂಗೆ ಯಾವ ಕಲರ್ ಇಷ್ಟ ಅಂತ ಹೇಳಿ ನಮ್ಮ ಅಮ್ಮಂಗೆ ಫಸ್ಟ್ ಚಾಯ್ಸ್ ಮಾಡೋಕ್ಕೆ ಬಿಡ್ತಾ ಇದ್ದೀನಿ. ಅವ್ರಿಗೆ ಇಷ್ಟವಾಗಿರೋದನ್ನು ಅವ್ರಿಗೆ, ಇವ್ರಿಗೆ ಇಷ್ಟವಾಗಿರೋದನ್ನು ಇವ್ರಿಗೆ ಕಲರ್ಸ್ನ ನಾನು. ಈಗ ಸ್ನೇಹಿತರೆ, ಸ್ಯಾರಿ ಸೆಲೆಕ್ಷನ್ ಆದಮೇಲೆ ಅವ್ರು ಸೆಲೆಕ್ಟ್ ಮಾಡಿರೋವಂಥ ಸ್ಯಾರಿ ಜೊತೆಗೆ ಹಣ್ಣು, ಕಾಯಿ, ವೀಳ್ಯದೆಲೆ, ಅಡಿಕೆ, ದುಡ್ಡು, ದಕ್ಷಿಣೆ ಪ್ರತಿಯೊಂದು ಇಟ್ಬಿಟ್ಟು ನಮ್ಮ ಕಡೆಯಿಂದ ಅವರಿಗೆ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಏನೇನು ಇಟ್ಟಿದ್ದೀನಿ: ಬಳೆ, ಬ್ಲೌಸ್ ಪೀಸು, ಹಣ್ಣು, ಕಾಯಿ, ಸೀರೆ.